deepika das ಅವರು ತಮ್ಮ ಮದುವೆ ಬಗ್ಗೆ ಈಗ ಶಾಕಿಂಗ್ ಹೇಳಿಕೆಯೊಂದನ್ನು ಕ್ಯಾಮರಾ ಮುಂದೆ ಈಗ ಕೊಟ್ಟಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಸದ್ಯ deepika das ಅವರು ಇತ್ತೀಚೆಗೆ ಕದ್ದು ಮುಚ್ಚಿ ಮದುವೆ ಆಗ್ಬಿಟ್ರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ನಲ್ಲಿದ್ದರು. ನಂತರ ಅವರು ಏನಾದರೂ ನಮಗೆ ಕಾಮಿಡಿ ಮಾಡಿದ್ರ ಅಥವಾ ಬಕ್ರಾ ಮಾಡಿದ್ರ ಅಂತ ಅಂದುಕೊಂಡಿದ್ದರು. ಆಮೇಲೆ ಗೊತ್ತಾಗಿದ್ದು ನಿಜ ಏನಪ್ಪ ಅಂತಾರೆ, ಹೌದು, ಇದು ನಿಜವಾಗ್ಲೂ ಕೂಡ ಗೋವಾದಲ್ಲಿ ನಡೆದಂಥ ಮದುವೆ. deepika das ಮತ್ತು ದೀಪಕ್ ಎಂಬುವರ ಜೊತೆ ಸಪ್ತಪದಿ ಕೂಡ ತುಳಿದಿದ್ದಾರೆ. ಸದ್ಯ ಅರಿಶಿನ ಶಾಸ್ತ್ರದ ವಿಡಿಯೋ ರಿಲೀಸ್ ಆದ ಮೇಲೆ ಇದು ಸ್ಪಷ್ಟ ಅನ್ನೋದು ಗೊತ್ತಾಯಿತು. ಸದ್ಯ ಈ ಬಗ್ಗೆ ಈಗ deepika das ಅವರು ಮೊದಲ ಬಾರಿಗೆ ತಮ್ಮ ಕ್ಯಾಮರಾ ಮುಂದೆ ಬಂದು ಮಾತಾಡಿದ್ದಾರೆ. ಹೌದು, ತಮ್ಮ ಖಾತೆಯಲ್ಲಿ ವಿಡಿಯೋ ಮಾಡೋದ್ರ ಮೂಲಕ ಈ ಮೂಲಕ ಹೇಳ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, deepika das ಅವರು ಹಾಗೂ ದೀಪಕ್ ಅವರು ಈ ಹಿಂದೆ ಎರಡು ವರ್ಷಗಳಿಂದ ಕೂಡ ನಾವು ಪ್ರೀತಿ ಮಾಡ್ತಿದ್ವಿ, ಯಾರಿಗೂ ಕೂಡ ನಾವು ಹೇಳ್ಕೊಂಡಿರಲಿಲ್ಲ ಅಷ್ಟೇ. ಹಾಗೆ ದೀಪಕ್ ಅವರು ಕೂಡ ದೊಡ್ಡ ಉದ್ಯಮಿಯಾಗಿದ್ದಾರೆ ಅಮೆರಿಕದಲ್ಲಿ. ಸದ್ಯ ಅದಕ್ಕೆಲ್ಲ ರೀತಿ ಯೋಚನೆ ಮಾಡಿ ಈಗ ಮದುವೆ ಆಗಿದ್ದೀನಿ. ಈಗಾಗಲೇ ನನಗೂ ಕೂಡ ಮೂವತ್ತೆಂಟು ವರ್ಷ ವಯಸ್ಸಾಗಿದೆ. ಆ ಕಾರಣಕ್ಕಾಗಿ ಇನ್ನೆಷ್ಟು ದಿನ ಯೋಚನೆ ಮಾಡೋಕ್ಕೆ ಸಾಧ್ಯ? ಅದಕ್ಕಾಗಿ ಸರ್ ದೀಪಕ್ ಜೊತೆ ನಾನು ಸಪ್ತಪದಿ ತುಳಿದಿದ್ದೇನೆ ಅಂತ ಹೇಳಿ deepika das ಅವರು ಈ ಮೂಲಕ ತಮ್ಮ ಮದುವೆ ಬಗ್ಗೆ ಶಾಕಿಂಗ್ ಹೇಳಿಕೆನೆ ಕೊಟ್ಟರು ಅಂತ ಹೇಳ್ಬೋದು. ಹಾಗಾದರೆ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್.